ಕರ್ನಾಟಕದ ವೀಕ್ಷಕರಿಗೆ ನಮಸ್ಕಾರ. ಮಕರ ಸಂಕ್ರಾಂತಿಯ ಬಗ್ಗೆ ಗೊಂದಲ ಬೇಡ. ಹಾಗೆ ಶ್ರೀ ಚೌಡೇಶ್ವರಿ ದೇವಿಯ ಪ್ರಧಾನ ಗುರುಗಳು ಮಾತನಾಡಿದ್ದಾರೆ, ಅದು ಏನು ಅಂತ ಬನ್ನಿ ಕೇಳೋಣ.
ಬಹಳ ಭಕ್ತಾದಿಗಳಲ್ಲಿ ಗೊಂದಲ ಇದೆ. ಅಂದರೆ ಸಂಕ್ರಾಂತಿ ಹಬ್ಬವನ್ನು ಜನವರಿ ಹದಿನಾಲ್ಕನೇ ತಾರೀಕಿನ ದಿವಸ ಮಾಡಬೇಕು ಅಥವಾ ಜನವರಿ ಹದಿನೈದನೇ ತಾರೀಕಿನ ದಿವಸ ಮಕರ ಸಂಕ್ರಾಂತಿಯನ್ನು ಮಾಡಬೇಕಂತಕ್ಕಂಥದ್ದು ಎಷ್ಟೋ ಭಕ್ತಾದಿಗಳಲ್ಲಿ ಸ್ವಲ್ಪ ಗೊಂದಲ ಆಗ್ತಾ ಇದೆ. ವಿಶೇಷವಾಗಿ ಸೂರ್ಯನು ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಕ್ಕಂತಹ ಶುಭ ದಿನವನ್ನೇ ನಾವು ಮಕರ ಸಂಕ್ರಮಣ ಅಂತ ಕರಿತೀವಿ. ಅಂದರೆ ಈಗ ಇನ್ನು ನಾಳೆಯ ದಿವಸ, ಅಂದರೆ ಜನವರಿ ಹದಿನಾಲ್ಕನೇ ತಾರೀಕಿನ ದಿವಸ ಧನುರ್ಮಾಸ ಇನ್ನೂ ಇರುತ್ತೆ. ಅಂದರೆ ಮಧ್ಯಾಹ್ನದ ನಂತರ ಧನುರ್ಮಾಸ ಮುಕ್ತಾಯ ಆಗುತ್ತೆ. ಭೋಗಿ ಹಬ್ಬವನ್ನು ಆಚರಿಸ್ತಕ್ಕಂಥವರು ಜನವರಿ ಹದಿನಾಲ್ಕನೇ ತಾರೀಕಿನ ದಿವಸ ಆಚರಣೆ ಮಾಡಬಹುದು. ವಿಶೇಷವಾಗಿ ಮಕರ ಸಂಕ್ರಮಣವನ್ನು, ಅಂದರೆ ಉತ್ತರಾಯಣ ಪುಣ್ಯಕಾಲವನ್ನು ಮಾಡ್ತಕ್ಕಂತಹದ್ದು ಜನವರಿ ಹದಿನೈದನೇ ತಾರೀಕಿನ ಶುಭ ದಿವಸ. ಅವತ್ತಿನ ದಿವಸ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶ ಮಾಡುವುದರಿಂದ ವಿಶೇಷವಾಗಿ ಜನವರಿ ಹದಿನೈದನೇ ತಾರೀಕಿನ ದಿವಸ ಮಕರ ಸಂಕ್ರಾಂತಿಯನ್ನ ಮಾಡ್ತಕ್ಕಂತಹದ್ದು ಒಂದು ಒಳ್ಳೆಯ ಶುಭ ದಿವಸ ಅಂತ ಈ ಮೂಲಕ ಎಲ್ಲ ಭಕ್ತಾದಿಗಳಿಗೆ ತಿಳಿಪಡಿಸುತ್ತೇವೆ. ಆ ದೇವಿಯ ಕೃಪಾ ಆಶೀರ್ವಾದ ಎಲ್ಲರ ಮೇಲೆ ಸದಾ ಕಾಲ ಇರಲಿ.
ರಾಣೆಬೆನ್ನೂರು ನಗರದಲ್ಲಿ ಮೂರು ತಲೆಮಾರುಗಳಿಂದ ಚಿನ್ನ, ಬೆಳ್ಳಿ ಮತ್ತು ರತ್ನಪಡಿ ಬೇಡಿಕೆಗಳ ಪೂರೈಸಲು ನಿಮ್ಮ ಸೇವೆಯಲ್ಲಿ ತೊಡಗಿರುವ ವೆಂಕಟೇಶ್ ಜ್ಯುವೆಲರ್ಸ್. ಇಂದೇ ಭೇಟಿ ಕೊಡಿ. ಅಂಗಡಿಯ ವಿಳಾಸ: ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು. ಸರಳತೆ, ಗುಣಮಟ್ಟ ಮತ್ತು ವಿನ್ಯಾಸದೊಂದಿಗೆ ನಿಮ್ಮನ್ನು ಆಕರ್ಷಿಸುವ ಸರಳ ಗುರಿಯೊಂದಿಗೆ ನಾವು ನಮ್ಮ ಆಭರಣ ಸಂಗ್ರಹವನ್ನು ಉದ್ದೇಶಿಸಿದ್ದೇವೆ. ನೀವು ಧರಿಸುವ ಆಭರಣಗಳು ಸುಂದರ ಮತ್ತು ಅರ್ಥಪೂರ್ಣವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಇನ್ನು ಏತಕ್ಕಾಗಿ ಕಾಯುತ್ತೀರಿ? ಇಂದೇ ಭೇಟಿ ಕೊಡಿ. ವೆಂಕಟೇಶ್ ಜ್ಯುವೆಲರ್ಸ್, ದುರ್ಗಾ ಸರ್ಕಲ್, ಗುತ್ತಲ್ ರೋಡ್, ರಾಣೆಬೆನ್ನೂರು.